ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇಲ್ಲೊಂದು ಸೋಲ್ಮೇಟ್ ಬರ್ತಾ ಇದೆ, ಮತ್ತೊಂದು ಗಾಸಿಪ್, ಇಲ್ಲಿ ಇನ್ಸೆಕ್ಯೂರಿಟಿ. ನಿಮ್ಮ ಬಗ್ಗೆ, ಈ ಕನೆಕ್ಷನ್ ಬಗ್ಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ ಅನ್ನೋದಿದೆ. ಇದು ಮುಂದುವರಿಯುತ್ತಾ, ಮುಂದೆ ನಾವಿಬ್ರು ಬೇರೆ ಬೇರೆ ಆಗ್ತೀವಾ, ಹಾಗೆಲ್ಲ ಅವ್ರ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೋ ಏನೋ ಬ್ರೋಕನ್ ಫೀಲ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ನೀವಿಬ್ರು ನೋ ಕಾಂಟ್ಯಾಕ್ಟಲ್ಲಿರಬಹುದು ಅಥವಾ ಮಾತಾಡ್ತಾ ಇದ್ರೂ ಅಂಥ ಆತ್ಮೀಯತೆ ಇಲ್ದಿರಬಹುದು. ಅದರಿಂದ ಅವ್ರಿಗೆ ಕನ್ಫ್ಯೂಷನ್ಸ್ ಇದೆ, ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಈ ಕನೆಕ್ಷನ್ ಮುಂದುವರಿಯುತ್ತಾ ಇಲ್ವಾ ಅನ್ನೋ ಯೋಚನೆ ಇದೆ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಏನಿದೆ, ಏನು ಬರುತ್ತೆ. ವರ್ತ್ ವೇಟಿಂಗ್ ಫಾರ್ ಅನ್ನೋದು ಬರ್ತಾ ಇದೆ. ಹಾಗೆ ಹೀಲಿಂಗ್ ಫ್ಯಾಮಿಲಿ ಇಶ್ಯೂಸ್ ಅನ್ನೋದಿದೆ. ಇಲ್ಲಿ ಇಬ್ಬರಲ್ಲೂ ಏನೋ ಫ್ಯಾಮಿಲಿ ಇಶ್ಯೂಸ್ ಇದೆ, ಡಿಫ್ರೆನ್ಸಸ್ ಇದೆ. ಕ್ಯಾಸ್ಟ್ ಡಿಫ್ರೆನ್ಸಸ್ ಇರಬಹುದು ಅಥವಾ ಏಜ್ ಡಿಫ್ರೆನ್ಸಸ್ ಇರಬಹುದು. ಏನೋ ನಿಮ್ಮಿಬ್ಬರೂ ಮುಂದುವರಿಯೋಕ್ಕಾಗದಿರೋ ಹಾಗೆ ತಡೀತಾ ಇದೆ. ನಿಮಗೋಸ್ಕರ ಕಾಯೋಕೆ ರೆಡಿ ಇದ್ದಾರೆ, ಯಾಕೆಂದರೆ ಇಲ್ಲೊಂದು ಸೋಲ್ಮೇಟ್ ಕನೆಕ್ಷನ್ ಇದೆ. ಏನೋ ಪಾಸ್ಟ್ ಲೈಫ್ ಬ್ಯಾಗೇಜಸ್ ಇದೆ. ಆ ನೆಗೆಟಿವಿಟಿ ನಿಮ್ಮಿಬ್ಬರನ್ನು ತಡೀತಾ ಇದೆ. ನೀವಿಬ್ಬರು ದೂರ ಆಗಿದ್ರೂ ಅವರು ನಿಮ್ಮನ್ನು ಗಮನಿಸೋದಿದೆ, ನಿಮ್ಮ ಬಗ್ಗೆ ವಿಚಾರಿಸೋದಿದೆ. ಇಲ್ಲಿ ನೀವು ಸೈಲೆಂಟ್ ಆಗಿರ್ಬೋದು, ಯಾಕೆಂದರೆ ನಿಮಗೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಕಾಣ್ತಾ ಇರೋದ್ರಿಂದ ನೀವು ಮುಂದುವರಿಯೋಕೆ ಇಷ್ಟಪಡ್ತಾ ಇಲ್ಲದೆ ಇರಬಹುದು. ಆದರೆ ಅವರು ನಿಮ್ಮ ಆಸೆ ಬಿಟ್ಟಿಲ್ಲ, ನಿಮ್ಮ ಬಗ್ಗೆ ವಿಚಾರಿಸೋದಿದೆ, ನಿಮ್ಮನ್ನು ಗಮನಿಸೋದಿದೆ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಅಥವಾ ಪರಿಚಯದವ್ರ ಕಡೆಯಿಂದ ನಿಮ್ಮನ್ನು ವಿಚಾರಿಸೋದಿದೆ. ಏನೇ ಆಗಲಿ ನಿಮ್ಮ ಕಾಯೋಕೆ ರೆಡಿ ಇದ್ದೀನಿ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಇಲ್ಲೊಂದು ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ. ಇಮೋಷ್ನಲ್ ಫೀಲಿಂಗ್ಸ್ ಇದೆ, ಅಟ್ಯಾಚ್ಮೆಂಟ್ ಇದೆ. ಸೆವೆನ್ ಆಫ್ ಪೆಂಟಿಕಲ್ಸ್, ತುಂಬ ದಿನದ ಫ್ರೆಂಡ್ಶಿಪ್ ಇದೆ, ಇಬ್ಬರಲ್ಲೂ ಆತ್ಮೀಯತೆ ಇದೆ. ಆದರೆ ಯಾಕೋ ಏನೋ ಮುಂದುವರಿಯೋಕ್ಕಾಗ್ತಾ ಇಲ್ಲ.
ಹಾಗೆ ಇಲ್ಲಿ ಹೆರೋಫೆಂಟ್ ಬರ್ತಾ ಇದೆ, ಏಸ್ ಆಫ್ ಸಾರ್ಟ್ಸ್ ಇದೆ, Page of Wands ಇದೆ. ಇಲ್ಲಿ the wheel card ಬರ್ತಾ ಇದೆ. ಅವ್ರಿಗೆಲ್ಲಿ ಹೋದರೂ ನಿಮ್ಮ ನೆನಪುಗಳು ಬರ್ತಾ ಇದೆ. ಏನೋ ನಿಮ್ಮಿಂದ ಪಾಸಿಟಿವಿಟಿ ಇದೆ ಅವ್ರಿಗೆ. ಯಾಕೋ ಏನೋ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ನಿಮ್ಮನ್ನು ಬಿಡೋಕೆ ಇಷ್ಟ ಇಲ್ಲ, ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಆಗಾಗ ನಿಮ್ಮನ್ನು ಕಳ್ಕೊತೀನೇನೋ ಹಾಗನ್ನಿಸ್ತಾ ಇದೆ. ಆದ್ದರಿಂದ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನಿಮ್ಮ ಮೇಲೆ ಗಮನ ಇದೆ. ಶುರುನಲ್ಲಿ ಏನೂ ಅಂತ ಫೀಲಿಂಗ್ಸ್ ಇರಲಿಲ್ಲ, ಏನೋ ಟೈಮ್ ಪಾಸ್ಗೆ ಅಂತ ನೀವಿಬ್ರು ಮೀಟ್ ಆಗಿದ್ದೀರಾ. ಅದು ಸೋಷಿಯಲ್ ಮೀಡಿಯಾಯಿಂದ ಇರಬಹುದು ಅಥವಾ ಕಾಲೇಜ್ ಫ್ರೆಂಡ್ಸ್ ಇರಬಹುದು. ಈಗೀಗ ಯಾಕೋ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳೆದಿದೆ. ಡಿಫ್ರೆನ್ಸಸ್ ಇದ್ರೂ ಅವ್ರ ಪ್ರಯತ್ನಗಳನ್ನ ಮಾತ್ರ ಬಿಟ್ಟಿಲ್ಲ. ಮನಸ್ಸಲ್ಲಿ ನಾನಾ ಥರವಾದ ಯೋಚನೆಗಳು ಬರುತ್ತೆ. ಆಗಾಗ ಲೋನ್ಲಿನೆಸ್ ಫೀಲ್ ಆಗುತ್ತೆ. ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇರೋದ್ರಿಂದ ಮನೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ, ಅಥವಾ ಯಾರಿಗೋ ಒಬ್ರಿಗೆ ಮನೆಯಲ್ಲಿ ಮದುವೆಗೆ ಪ್ರಯತ್ನಗಳನ್ನ ಮಾಡ್ತಾ ಇರಬಹುದು. ಆದ್ದರಿಂದ ಇವ್ರಿಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಆದಷ್ಟು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ, ದೇವ್ರನ್ನ ಬೇಡ್ಕೊಳ್ಳೋದಿದೆ. ಹಾಗೆ ಇಲ್ಲಿ ಇಮೋಷನಲ್ ಡಿಸ್ಟರ್ಬೆನ್ಸಸ್ ಇದೆ. ಇವೆಲ್ಲದರಿಂದ ನಿಮ್ಮನ್ನು ಆಗಾಗ ಗಮನಿಸ್ತಾ ಇರ್ತಾರೆ ಅನ್ನೋದು ಇದೆ. ಇದಕ್ಕೆ ನಿಮ್ಮ ಭಾವನೆಗಳನ್ನ ನೋಡೋಣ. ನಿಮ್ಮ ಫೀಲಿಂಗ್ಸ್ ಏನಿದೆ, ನಿಮ್ಮ ಎನರ್ಜಿ ಏನು ಬರುತ್ತೆ. ಹರ್ಮಿಟ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು ಟೂ ಆಫ್ ಕಾಯಿನ್ಸ್ ಇದೆ, ಮತ್ತೊಂದು ಡೆತ್ ಕಾರ್ಡ್ ಬರ್ತಾ ಇದೆ, rebirth, King of Wands, High Priestess. ನೀವಿಲ್ಲಿ ಸೈಲೆಂಟ್ ಆಗಿದ್ದೀರಾ. ಇಲ್ಲಿ ನೈನ್ ಆಫ್ ಕಾಯಿನ್ಸ್ ಇದೆ. ನೀವಿಲ್ಲೇನೋ ಒಂದು ಒಳ್ಳೆ ಜಾಬಲ್ಲಿ ಇದ್ದೀರಾ ಅನ್ನೋದಿದೆ. ಫೈನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ಅಥವಾ ಇಬ್ಬರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ. ನೀವು ಸೈಲೆಂಟ್ ಆಗಿದ್ದೀರಾ, ಯಾಕೆಂದರೆ ನಿಮ್ಮ ಮನೆಯಲ್ಲಿ ಒಪ್ಪೋದಿಲ್ಲ ಅನ್ನೋದಿದೆ, ಡಿಫ್ರೆನ್ಸಸ್ ಇದೆ. ಮುಂದೆ ಇಬ್ಬರು ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಆದ್ರೂ ಎಲ್ಲೋ ಒಂದು ಆಶಾಭಾವನೆ ನಿಮ್ಮ ಮನಸ್ಸಲ್ಲಿದೆ. ಇದೆಲ್ಲ ಮುಂದೆ ಸರಿಯಾಗುತ್ತೆ, ದಿನಗಳು ಕಳೆದ ಹಾಗೆ ಈ ಡಿಫ್ರೆನ್ಸಸ್ ಎಲ್ಲ ಕಡಿಮೆ ಆಗಬಹುದು ಹಾಗೂ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಮುಂದೆ ಇದು ಆಗುತ್ತೋ ಇಲ್ವೋ ಹಾಗೂ ನಿಮ್ಮ ಮನಸ್ಸು ಅನ್ನಿಸ್ತಾ ಇದೆ. ಎರಡು ಮನೆ ಕಡೆನೂ ಒಪ್ಸೋ ಪ್ರಯತ್ನಗಳೂ ನಡೀತಾ ಇದೆ. ಇವೆಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಸಿಟ್ಟು ಇದೆ ನಿಮಗೆ, ಆದರೆ ಹೋಪ್ಸ್ ಇದೆ, ಎಲ್ಲೋ ಒಂದು ಕಡೆ ಮುಂದೆ ಸರಿಯಾಗುತ್ತೆ ಹಾಗನ್ನಿಸ್ತಾ ಇದೆ ನಿಮಗೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ಕೇಳೋಣ. ಇಬ್ಬರಲ್ಲೂ ಸೋಲ್ಮೇಟ್ ಕನೆಕ್ಷನ್ಸ್ ಇರೋದ್ರಿಂದ ಇಲ್ಲಿ ಬ್ಲಾಕೇಜಸ್ ಇದೆ. ಸ್ವಲ್ಪ ನಿಧಾನ ಆಗುತ್ತೆ, ಆದರೆ ಏನೋ ಒಂದು ರಿಸಲ್ಟ್ಸ್ ಬರಬಹುದು ಅನ್ನೋದಿದೆ. ಇಲ್ಲಿ ಕಂಟ್ರೋಲ್ ಇದೆ, ಅಲೋನ್ನೆಸ್ ಇದೆ, ಗೋಯಿಂಗ್ ವಿತ್ the flow ಇದೆ, ಅವೇರ್ನೆಸ್ ಬರ್ತಾ ಇದೆ, ಹಾಗೆ ಫ್ರೆಂಡ್ಲಿನೆಸ್ ಇದೆ.
ಮತ್ತೊಂದು ಟರ್ನಿಂಗ್ ಇನ್ ಬರ್ತಾ ಇದೆ. ಮುಂದೆ ಇಲ್ಲೇನೋ ಟರ್ನಿಂಗ್ ಪಾಯಿಂಟ್ ಬರ್ತಾ ಇದೆ ಅನ್ನೋದಿದೆ ನಿಮಗೆ ಯೂನಿವರ್ಸಿಂದ. ಆದಷ್ಟು ಸಿಚುವೇಶನ್ನ ಕಂಟ್ರೋಲಿಗೆ ತಗೋತೀರಾ ನೀವು. ಏನೇ ಬೇಜಾರಿದ್ರೂ ಸದ್ಯದ ಪರಿಸ್ಥಿತಿನಲ್ಲಿ ಸಮಾಧಾನವಾಗಿದ್ದೀರಾ ಅನ್ನೋದಿದೆ. ಹಾಗೆ ನಿಮಗೆ ಅಡ್ವೈಸೂ ಇದೆ ಯೂನಿವರ್ಸಿಂದ. ಯಾರನ್ನೂ ಇಷ್ಟಪಟ್ಟಿದ್ದೀರಾ, ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ಆದರೆ ಏನೋ ಬ್ಲಾಕೇಜಸ್ ಇರೋದ್ರಿಂದ ಯಾವ ಕೆಲಸಗಳು ಮುಂದುವರಿತಾ ಇಲ್ಲ, ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾನೇ ಇದೆ, ಆದರೆ ಫ್ರೆಂಡ್ಲಿನೆಸ್ ಮಾತ್ರ ಕಡಿಮೆ ಆಗಿಲ್ಲ ಅನ್ನೋದಿದೆ. ಇಬ್ಬರಲ್ಲೂ ವೇಟಿಂಗ್ ಎನರ್ಜಿ ಕಾಣ್ತಾ ಇದೆ, ಕಾಯ್ತಾ ಇದ್ದೀರಾ, ಯಾವುದೇ ಆ್ಯಕ್ಷನ್ ತಗೊಳ್ಳೋಕೆ ರೆಡಿ ಇಲ್ಲ ಇಬ್ರು. ಈ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಹೀಲ್ ಆಗುತ್ತಾ ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಮೆಸೇಜ್ ಕೇಳೋಣ. ಎಕ್ಸ್ಪ್ರೆಸ್ your love ಅನ್ನೋದು ಬರ್ತಾ ಇದೆ. Pay attention to red flags. ಮತ್ತೊಂದು ರೀಕನ್ಸಿಲಿಯೇಷನ್ ಇದೆ. ಹಾಗೆ you deserve love ಅನ್ನೋದು ಬರ್ತಾ ಇದೆ. ಮತ್ತೊಂದು ರಿಲಿಜಿಯಸ್ ಫ್ಯಾಕ್ಟರ್ಸ್. ಬಾಟಮ್ನಲ್ಲಿ ಏನಿದೆ? ಕಾಲಿಂಗ್ ಇನ್ your soulmate ಅನ್ನೋದಿದೆ. Your prayers, affirmations and visualizations help bring you together ಅನ್ನೋದು ಬರ್ತಾ ಇದೆ. ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಅಫರ್ಮೇಷನ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಾಡೋದ್ರಿಂದ ಈ ಒಂದು ಕನೆಕ್ಷನ್ನಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಏಂಜಲ್ಸಿಂದ ಮೆಸೇಜ್ ಬರ್ತಾ ಇದೆ ನಿಮಗೆ. ಇಲ್ಲಿ ನೀವು ಸೋಲ್ ಜರ್ನಿನಲ್ಲಿರೋದ್ರಿಂದ ಆಗಾಗ ನಿಮಗೆ ಬ್ಲಾಕೇಜಸ್ ಇರುತ್ತೆ, ಸಮಸ್ಯೆಗಳು ಎದುರಾಗ್ತಾನೇ ಇರುತ್ತೆ. ಆದ್ದರಿಂದ ಅದಕ್ಕೋಸ್ಕರ ಅಟೆನ್ಷನ್ ಕೊಡಿ ಅನ್ನೋದು ಬರ್ತಾ ಇದೆ. ಇಲ್ಲಿ ಇಬ್ಬರೂ ಪಾಸಿಟಿವ್ ರಿಸಲ್ಟ್ಸ್ಗೋಸ್ಕರ ಕಾಯ್ತಾ ಇದ್ದೀರಾ. You deserve ಅನ್ನೋದು ಬರ್ತಾ ಇದೆ. ರಿಲಿಜಿಯಸ್ ಫ್ಯಾಕ್ಟರ್ಸ್ ಇದೆ, ಆದರೆ ಫೈನಲ್ ಆಗಿ ರೀಕನ್ಸಿಲಿಯೇಷನ್ ಅನ್ನೋದು ಬರ್ತಾ ಇದೆ. Someone is returning to your life ಅನ್ನೋದಿದೆ. ಏನೋ ಫ್ಯಾಮಿಲಿ ಇಶ್ಯೂಸಿಂದ ಇಬ್ರು ದೂರ ಆಗಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಆದರೆ ಇಬ್ರಿಗೂ ಮತ್ತೆ ರೀಕನ್ಸಿಲಿಯೇಷನ್ ಆಗುತ್ತೆ ಅನ್ನೋದಿದೆ. ಫ್ರೆಂಡ್ಲಿನೆಸ್ ಇದೆ. ಈ ನೆಗೆಟಿವಿಟಿ ಎಲ್ಲ ರಿಲೀಸ್ ಮಾಡ್ಕೊಳ್ಳೋಕ್ಕೋಸ್ಕರ ಪ್ರೇಯರ್ಸ್ ಮಾಡಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ ಅನ್ನೋದು ಏಂಜಲ್ಸಿಂದ ನಿಮಗೆ ಅಡ್ವೈಸ್ ಬರ್ತಾ ಇದೆ. ಇಲ್ಲಿ ನೀವು ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಅಲ್ಲಿ ಬ್ಲಾಕೇಜಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. ಇವತ್ತಿನ ದಿವಸ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ಕಾಯೋಕ್ಕೆ ರೆಡಿ ಇದ್ದಾರೆ ಅನ್ನೋದಿದೆ. ಗ್ರ್ಯಾಜುಯಲ್ ಆಗಿ ಈ ನೆಗೆಟಿವಿಟಿ ಎಲ್ಲ ರಿಲೀಸ್ ಆಗುತ್ತೆ. ಇಲ್ಲೊಂದು ರೀಬರ್ತ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.